ಮೊದಲು ವಿಜೇಂದ್ರ ರಾಜೀನಾಮೆ ಕೊಡಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರೂ ಇಲೆಕ್ಷನ್ ಮಾಡೋಣ ದಮ್ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ಜಂಡ ಭಗವಜನ್ ನಾ ನಾನು ಆರಿಸ್ಬರ್ತೇನೆ ಮುಸಲ್ರು ಬೇಡ ಅಂತ ಹೇಳಿ ನಾ ಊಟ ನನಗೆ ಬೇಕೇ ಹಾಂ ಹಾಂ ರೆಡಿ ಐ ಆಮ್ ರೆಡಿ ದಮ್ ಇತ್ತಂದ್ರೆ ಹೇಳಕ್ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ ನೀನು ರಾಜೀನಾಮೆ ಕೊಡು ನಾನು ಕೇವಲ ಭಗವಧ್ವಜದ ಮೇಲೆ ಚುನಾವಣೆ ಗೆಲ್ತೀನಿ ನನಗೆ ಮುಸ್ಲಿಮರ ಮತ ಬೇಡ ನಿನಿಗಾ ತಾಕತ್ತಿದ್ಯಾ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ವಿರುದ್ಧ ಬಿಜೆಪಿಯ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತೊಮ್ಮೆ ಓಪನ್ ಚಾಲೆಂಜ್ ಹಾಕಿದ್ದಾರೆ ವಿಜಯೇಂದ್ರಗೆ ದಮ್ಮಿದ್ರೆ ನೇರವಾಗಿ ಮಾತನಾಡ್ಲಿ ಅದನ್ ಬಿಟ್ಟು ಹಂದಿಗಳ ಮೂಲಕ ಮಾತನಾಡ್ಸೋದ್ ಬೇಡ ಹಂದಿಗಳು ಮನೆಯಿಂದ ಹೊರಗಿರ್ಬೇಕು ಮನೆ ಒಳಗೆ ಕರೆದ್ಕೊಳ್ಬಾರದು ಅಂತ ಪರೋಕ್ಷವಾಗಿ ರೇಣುಕಾಚಾರ್ಯ ಅವರ ವಿರುದ್ಧ ಕೂಡ ಆಕ್ರೋಶ ಹೊರ ಹಾಕಿದ್ದಾರೆ ಈ ಕೂಡಲ ಸಂಗಮ ಸ್ವಾಮಿಗಳ ಏನೋ ಕುಡಲ ಸಂಗಮದಲ್ಲಿ ಆಸ್ತಿ ಇದೆ ಅದು ಪ್ರಮಾಣ ಕಟ್ಟಿ ತನ್ನ ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಾನೆ ಇದನ್ನು ಹೈಲೈಟ್ ಮಾಡ್ರಿ ಮಾಧ್ಯಮದವ್ರು ಕೇಳ್ರಿ ಅವನಿಗೆ ಯಾರು ವ್ಯಕ್ತಿ ಪರ ಅವ್ರು ಎಲ್ಲರೂ ಪರ ಮಾಡ್ಯಾರ ಲಕ್ಷ್ಮೀ ಹೆಬ್ಬಾಳ್ಕರ್ ಪರವಾಗಿ ಮಾಡಲ್ವ ವಿನಯ್ ಕುಲಕರ್ಣಿ ಪರವಾಗಿ ಮಾಡ್ಯಲ್ವ ಅಲ್ಲಿಂದ ಅವರು ಎಲ್ಲೋ ಬಂದ ನಾವು ಅವನಿಗೆ ಅವನಿಗೆ ಹೆಣ್ತಿಗೆ ಟಿಕೆಟ್ ಕರ್ಕೊಂಡು ಹೋಗ್ಯಾರ ಕಾಲು ಹಿಡಿದು ಸರಿ ಅದಕ್ಕೆ ನೋಡ್ರಿ ಚಲೋ ಮಂದಿ ಹೆಸರು ತಗೋಬೇಕತ್ತ ಮಠದಾಗ ನಿಟ್ಟಿ ನೀವು ದುಷ್ಟ್ರ ಹೆಸರು ತಗೋಬೇಕಾದ್ರೆ ಹೊರಗ್ ನಡ್ರಿ ಹೇಳ್ತೇನೆ ರಾವಣ ದುರ್ಯೋಧನ ಯಾರ ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಆದ ಮೇಲೆ ನಾನು ಪಕ್ಷಕ್ಕೆ ಬರ್ತೀನಿ ಮಾಜಿ ಮುಖ್ಯಮಂತ್ರಿಗಳಾದ ದೇವರಾಜರಸ್ ಎಸ್ ಎಂ ಕೃಷ್ಣ ಜೆ ಎಚ್ ಪಟೇಲ್ ಅವರ ಕುಟುಂಬಗಳು ಎಲ್ಲಿವೆ ಹೇಳಿ ಒಂದು ದಿನ ಎಲ್ಲರೂ ಹೋಗೋದೆ ಯಾವುದೂ ಶಾಶ್ವತ ಅಲ್ಲ ಆದರೆ ಒಂದು ಪಕ್ಷವನ್ನ ಯಾವುದೋ ಒಂದು ಕುಟುಂಬಕ್ಕೆ ಕೊಡಬಾರದು ಅಂತ ಹೇಳಿದ್ರು ರಾಜ್ಯದಲ್ಲಿ ಹಿಂದೂಗಳ ಕಗ್ಗೊಲೆ ಆಗ್ತಾ ಇದೆ ನಾನು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಕ್ಕೆ ನಮ್ಮ ಅಧ್ಯಕ್ಷ ಹೋಗಿ ಆತ್ಮಹತ್ಯೆ ಮಾಡಿಕೊಂಡ ಬಿಜೆಪಿ ಕಾರ್ಯಕರ್ತನ ಮನೆಗೆ ಹೋಗಿ ಮಾತನಾಡಿ ಬಂದಿದ್ದಾನೆ ಇಲ್ದಿದ್ರೆ ನಾಪತ್ತೆ ಆಗ್ಬಿಡ್ತಾ ಇದ್ದ ನಾವು ಕೊಡಗಿಗೆ ಹೋಗ್ತಾ ಇದೀವಿ ಅಂತ ರಾತ್ರಿ ಡಿ ಕೆ ಶಿವಕುಮಾರ್ ಕರೆ ಮಾಡಿ ಹೇಳಿದ್ದಾನೆ ಅಂತಾನು ಯತ್ನಾಳ್ ವಾಗ್ದಾಳಿಯನ್ನ ನಡೆಸಿದ್ದಾರೆ ಈ ಕುಟುಂಬದಿಂದ ಮುಕ್ತ ಮ್ಯಾಗ ಹೋಗ್ತಾನೆ ಈ ಕುಡೂನಲ್ರಿ ಯಾಕೆ ಭರವಸೆ ಹೀನರಾಗಬಾರ್ದು ರಾಜಕಾರಣದಾಗ ದೇವರಾಜ್ರು ಫ್ಯಾಮ್ಲಿಯಲ್ಲಿ ರೀ ಎಸ್ ಎಮ್ ಕೃಷ್ಣರ ಫ್ಯಾಮ್ಲಿಯಲ್ಲಿ ಐತಿ ಜೆ ಎಚ್ ಪಟೇಲ್ ಫ್ಯಾಮ್ಲಿಯಲ್ಲಿ ಐತಿ ನನಗೆ ಹೇಳಿರಿ ವೀರೇಂದ್ರ ಪಾಳ್ರ ಫ್ಯಾಮ್ಲಿಯಲ್ಲಿ ಐತಿ ನಿಜಲಿಂಗಪ್ಪನವ್ರ ಫ್ಯಾಮ್ಲಿಯಲ್ಲಿ ಐತಿ ಹೋಗೋದೇ ಒಂದು ದಿವಸ ಇದು ಯಾವುದೂ ಶಾಶ್ವತ ಅಲ್ಲ ಯಾವುದೇ ಒಂದು ಪಕ್ಷ ಒಂದು ಕುಟುಂಬ ಕೊಡಬಾರ್ದು ಮೊದಲು ವಿಜೇಂದ್ರ ರಾಜೀನಾಮೆ ಕೊಡುತ್ತೇಳ್ರಿ ಯಾಕಂದ್ರೆ ಶ್ರೀ ಡಿ ಕೆ ಶಿವಕುಮಾರ್ ಹೇಳ್ಯಾನ ನಮ್ಮ ಭಿಕ್ಷೆಯಿಂದ ನೀವು ಹಾಗೆ ಹೇಳ್ಯಾರ ಇಲ್ಲ ನೀವು ಮಾಧ್ಯಮದವ್ರು ಹೇಳ್ರಿ ಏನಂತ ಹೇಳ್ಯಾರಿ ನಮ್ಮ ಭಿಕ್ಷೆಯಿಂದ ನೀ ಎಮ್ ಎಲ್ ಎ ಕ ವಿಧಾನಸಭಾ ಕಟ್ಟಿ ಹತ್ತಿದ್ದೆ ನಾವು ಏನಾರ ಗೌಡ ಕೊಟ್ಟಿದ್ರೆ ನೀನು ಮೂವತ್ತು ಸಾವಿರ ಹೇಳಿದ್ದ ಮೊದಲು ವಿಜೇಂದ್ರ ರಾಜೀನಾಮೆ ಕೊಡಲಿ ನಾನು ರಾಜೀನಾಮೆ ಕೊಡ್ತೀನಿ ಇಬ್ಬರೂ ಇಲೆಕ್ಷನ್ ಮಾಡೋಣ ದಮಿದೆಯಾ ವಿಜೇಂದ್ರ ಇಂಥ ಹಂದಿಗಳಿಂದ ಯಾಕೆ ಮಾತಾಡಿಸ್ತೀವಿ ವಿಜೇಂದ್ರ ಹಾಂ ತಾವೊಬ್ಬ ಮಾ ತಾವೊಬ್ಬ ಸ್ವಾಮಿಯಾಗಿ ಎಸ್ ಸಿ ಸಡಿಪುರ್ ಕೂಡ ನಾನು ನಾಚಿಕೆ ಆಗೋದಿಲ್ಲ ವಿಜೇಂದ್ರ ನಿನ್ನ ಸಚಿವನಿಗೆ ನಿನಗೆ ಇದ್ರೆ ನೀನು ನನಗೆ ನೇರವಾಗಿ ಮಾತಾಡೋಣ ನನಗೆ ರಾಜೀನಾಮೆ ಕೇಳ್ತಿಯಲ್ಲ ನೀ ರಾಜೀನಾಮೆ ಕೊಡು ಶಿಕಾರಿಪುರಕ್ಕೆ ನೀ ಕೊಡು ವಿಜಾಪುರಕ್ಕೆ ನಾ ಕೊಡು ಬರೀ ಭಗವತ್ ಜನ್ ಟಾಮಾಗೆ ನಾನು ಆರಿಸ್ಬರ್ತೇನೆ ಮುಜಲ್ರು ಓಟೆ ಅಂತ ಹೇಳಿ ನಾ ಸಾಾರು ಊಟ ನನಗೆ ಬೇಕೇನೆ ಹಾಂ ಹಾಂ ರೆಡಿ ಐ ಆಮ್ ರೆಡಿ ದಮ್ ಇತ್ತಂದ್ರೆ ಹೇಳತ್ತೇಳ್ರಿ ಅವ್ನಿಗೆ ಯಾಕಂದ್ರೆ ಡಿ ಕೆ ಶಿವಕುಮಾರ್ ಹೇಳಿದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾಗಿತ್ತಲ್ಲ ಹೇ ಇಲ್ಲ ನಾನು ಬಿ ಜೆ ಪಿಯಿಂದ ಗೆದ್ದಿದ್ದೀನಿ ದಾಖತ್ತಿದ್ರೆ ನಮಗೆ ಎದ್ದು ತೋರಿಸ್ತೀನಿ ಅಂತ ಹೇಳಬೇಕಾಗಿತ್ತು ಹೇಳಿಲ್ಲ ನಾ ಹೇಳಕತ್ತೀನಿ ಬಾ ನೀನು ರಾಜೀನಾಮೆ ಕೂಡ ನಾನು ಕೊಡ್ತೀನಿ ನೀ ಹಂದಿಗಳ ಕಡೆಯಿಂದ ಮಾತಾಡ್ಸೋಬೇಡ ಹಂದಿಗಳು ಅಲ್ಲಿ ಹೊರಗಡೆ ಆಡ್ತಾವೆ ಅವ್ ಮನೆಯಲ್ಲಿ ಕರ್ಕೋಬಾರ್ದು